Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ವಾರದಿಂದ ವಿಡಿಯೋನ ಹಾಕಿರಲಿಲ್ಲ, ಇವತ್ತು ವಿಡಿಯೋ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ದಯವಿಟ್ಟು ಕ್ಷಮಿಸಿ, ನಾನು ಮನೆಯಲ್ಲಿ ಇರಲಿಲ್ಲ, ಒಂದು ವಾರ ಆಯಿತು. ಟೂರಿಗೆ ಹೋಗಿದ್ದೆ, ಹೀಗಾಗಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕನ್ನು ಕೊಡಿ. ಈಗ ನೋಡಿ, ಮಧ್ಯಾಹ್ನ ಅಡುಗೆ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಮಕ್ಕಳು ಎಲ್ಲ ಬಂದಿದ್ದರು, ಹೀಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಇವತ್ತು ಹೋದ್ರವರು, ಹೀಗಾಗಿ ಇವತ್ತು ಮಾಡ್ತಾ ಇದ್ದೀನಿ ವಿಡಿಯೋನ. ನೋಡಿ, ಈಗ ಅಡುಗೆ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಈಗ ಸಾರಿಗಂತ ಮಿಕ್ಸಿಲಿ ರುಬ್ಕೋತಾ ಇದ್ದೀನಿ ಮಸಾಲೆನ. ಒಂದು ವಾರದಿಂದ ವಿಡಿಯೋನೇ ಹಾಕಿಲ್ಲ ನೋಡಿ, ಎಷ್ಟು ಬೇಜಾರಾಗ್ತಾ ಇದೆ ನನಗೆ ವಿಡಿಯೋ ಹಾಕಿಲ್ಲ ಅಂತ. ಟೈಮೇ ಸಿಗಲಿಲ್ಲ ವಿಡಿಯೋ ಹಾಕಬೇಕು ಅಂದರೂ ನನಗೆ ಟೈಮೇ ಸಿಗಲಿಲ್ಲ. ಎಲ್ಲ ಮಕ್ಕಳು ಮೊಮ್ಮಕ್ಕಳು ಜೊತೆ ಬ್ಯುಸಿಯಾಗಿಬಿಟ್ಟಿದ್ದೆ, ಹೀಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾಕಪ್ಪ ಇವರು ಒಂದು ವಾರದಿಂದ ವಿಡಿಯೋನ ಬಂದಿಲ್ಲಲ್ಲ ಅಂತ ಹೇಳಿ ವಿಡಿಯೋ ನೋಡೋದನ್ನು ಬಿಡಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ. ಈಗ ನೋಡಿ, ಮಸಾಲೆ ರುಬ್ಬಿ ಆಗ್ತಾ ಇದೆ. ಬಸಳೆ ಸೊಪ್ಪಿನ ಸಾರು ಮಾಡ್ತಾ ಇದ್ದೀನಿ. ಊರಿಗೆಲ್ಲ ಹೋಗಿ ಮೈಕೈ ಎಲ್ಲ ನೋವು, ತುಂಬ ಮೈಕೈ ನೋವು, ಸ್ವಲ್ಪ ಆರೋಗ್ಯ ಸರಿ ಇಲ್ಲ. ಅಲ್ಲಿ ಸ್ವಲ್ಪ ತಿರುಗಾಡೋದೆಲ್ಲ ತುಂಬ ಜಾಸ್ತಿ ಆಯಿತು. ಅರುಣಾಚಲದಲ್ಲಿ ಗಿರಿ ಪ್ರದಕ್ಷಿಣೆ ಅಂತ ಹೇಳಿ 14 ಕಿಲೋಮೀಟ್ರು ಪಾದಯಾತ್ರೆ ಎಲ್ಲ ಮಾಡಿದ್ವಿ. ಹೀಗಾಗಿ ಸ್ವಲ್ಪ ಮೈಕೈ ನೋವಾಗಿ ಆರೋಗ್ಯ ಸ್ವಲ್ಪ ಸರಿ ಇಲ್ಲ, ಸ್ವಲ್ಪ ದನಿನೂ ಕೂಡ ಚೇಂಜ್ ಆಗಿದೆ. ಆ ಕಡೆ ಈ ಕಡೆ ನೀರೆಲ್ಲ ಕುಡಿದು ಆರೋಗ್ಯ ಸ್ವಲ್ಪ ಕೆಟ್ಟಿದೆ. ಅದಕ್ಕೆ ಒಂದು ವಾರ ಆಯಿತು ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಹೋದರು, ಅವರಿದ್ದಾಗೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಈಗ ನೋಡಿ, ಸಾರಿಗೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ಮಸಾಲೆಗೆ.
ಎಲ್ಲಾದರೂ ಹೊರಗಡೆ ಜರ್ನಿ ಮಾಡಿದ ಕೂಡಲೇ ಮೈಕೈ ಎಲ್ಲ ನೋವು ಎದ್ದು ಬಿಡುತ್ತೆ, ಹಾಗೆ ಆರೋಗ್ಯ ಎಲ್ಲ ಕೆಟ್ಟುಬಿಡುತ್ತೆ. ಮತ್ತೆ ಸುಧಾರಿಸ್ಕೋಬೇಕಂದ್ರೆ ಒಂದು ವಾರ ಟೈಮ್ ಬೇಕಾಗುತ್ತೆ. ಹೀಗಾಗಿ ಏನು ಮಾಡೋದಕ್ಕೆ ಮನಸ್ಸಿಲ್ಲ ವಿಡಿಯೋ ಮಾಡೋದಕ್ಕೆ. ಹೀಗಾಗಿ ಇವತ್ತು ಎಲ್ಲರೂ ಹೋದರು, ಹೀಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಬರೀ ತಲೆನೋವು, ತುಂಬ ತಲೆನೋವು, ಹಾಗೆ ಮೈಕೈ ನೋವು ತುಂಬಾ ಇದೆ. ಹಾಗೆ ಸ್ವಲ್ಪ ದನಿ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಆ ಕಡೆ ಈ ಕಡೆ ನೀರೆಲ್ಲ ಕುಡಿದು ಸ್ವಲ್ಪ ಗಂಟ್ಲೆಲ್ಲ ಹಿಡ್ಕೊಂಡ್ಬಿಟ್ಟಿದೆ. ಅದು ಇವತ್ತಾದರೂ ವಿಡಿಯೋ ಹಾಕೋಣ ಅಂತ ಮಾಡ್ತಾ ಇದ್ದೀನಿ. ತುಂಬ ಒಂದು ವಾರನೇ ಆಯ್ತಲ್ಲ ವಿಡಿಯೋ ಹಾಕ್ದೇನೆ, ಅದಕ್ಕೆ ಇವತ್ತಾದರೂ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಇವತ್ತು ನಾವು ಇದು ಶಿವರಾತ್ರಿ ಇವತ್ತು, ಮತ್ತು ಇಲ್ಲೇ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿ ಬರಬೇಕು, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಈಗ ನೋಡಿ ಮಸಾಲೆ ಎಲ್ಲ ಆಯಿತು. ಅಡುಗೆ ಮಾಡಿಕೊಂಡು ಹಾಗೆ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಶಿವರಾತ್ರಿ ಹೋಗಿ ಬರಬೇಕು ದೇವಸ್ಥಾನಕ್ಕೆ. ಹಾಗೆ ದೇವಸ್ಥಾನದ ವಿಡಿಯೋ ಎಲ್ಲ ಹಾಕ್ತೀನಿ ನಿಮಗೆ ನೋಡಿ. ನೋಡಿ ಇಲ್ಲೇ ಸೋಮೇಶ್ವರ ದೇವಸ್ಥಾನ ಅಂತ ಧಾರವಾಡದಲ್ಲಿ ತುಂಬ ಚೆನ್ನಾಗಿ ಇರುತ್ತೆ ಶಿವರಾತ್ರಿಯಲ್ಲಿ ಎಲ್ಲ. ಅಲಂಕಾರ ತುಂಬ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಇರುತ್ತೆ. ನಾವು ಹಾಗೆ ದೇವಸ್ಥಾನಕ್ಕಷ್ಟೇ ಹೋದ್ವಿ. ತುಂಬಾ ರಶ್ ಇತ್ತು. ಇಲ್ಲಿ 12 ಜ್ಯೋತಿರ್ಲಿಂಗಗಳೆಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಆಮೇಲೆ ಮನೆಗೆ ಬಂದ್ವಿ. ನೋಡಿ ಎಲ್ಲ ಅಲಂಕಾರ ಎಲ್ಲ ಹೇಗೆ ಮಾಡಿದ್ದಾರೆ ನೋಡಿ. ಎಲ್ಲ ಲಿಂಗಗಳು, ಇದು ಜ್ಯೋತಿರ್ಲಿಂಗಗಳೆಲ್ಲ ಮಾಡಿದ್ದಾರೆ. 12 ಜ್ಯೋತಿರ್ಲಿಂಗಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ.
ಸೋಮನಾಥೇಶ್ವರ. ಇದು ನೋಡಿ ಶ್ರೀಶೈಲ ಮಲ್ಲಿಕಾರ್ಜುನ. 12 ಜ್ಯೋತಿರ್ಲಿಂಗ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ನೋಡಿ ಮಹಾಕಾಲೇಶ್ವರ. ವರ್ಷ ವರ್ಷ ಶಿವರಾತ್ರಿ ದಿನ ತುಂಬ ಚೆನ್ನಾಗಿ ಮಾಡಿರ್ತಾರೆ ಇಲ್ಲಿ. ಓಂಕಾರೇಶ್ವರ. ಇದು ನೋಡಿ ವೈದ್ಯನಾಥೇಶ್ವರ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಎಲ್ಲ ಲಿಂಗಗಳು. ಭೀಮಾಶಂಕರ. ಇದು ನೋಡಿ ರಾಮೇಶ್ವರ, ಇದು ರಾಮೇಶ್ವರ ಲಿಂಗ. ಇದು ನಾಗೇಶ್ವರ.
ಅವರು ಎಲ್ಲ ತಮಿಳ್ನಾಡಿನಾಗ.
12 ಜ್ಯೋತಿರ್ಲಿಂಗ ದರ್ಶನ ಮಾಡಿದರೆ ತುಂಬ ಒಳ್ಳೆಯದಂತೆ.
ಸ್ಯಾಲ್ರಿ ಚಲೋ ಬರುತ್ತೆ.
ವಿಶ್ವೇಶ್ವರ.
ಬೆನ್ನ ಹತ್ತಿ ಮಾಡಿದ್ರು, ಇಲ್ಲಿದೆಲ್ಲ ರೊಕ್ಕ ಒಯ್ದು ಒಯ್ದು ಕಲ್ಸಿದ್ರು ಅವ್ರು.
ಬೆಸ್ಟ್ ಕೆಲಸ ಮಾಡಿದ್ರು. ಫೋನ್ ನಂಬರ್ ಐತೆ ನೋಡು.
ನನಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ, ನಾನು ಪ್ರಯತ್ನ ಅಲ್ಲಿ ತಮಿಳ್ನಾಡಾಗ ಅದಾರ ಅಂತ ಕೇಳಿ ಇದು.
ತ್ರಯಂಬಕೇಶ್ವರ. ನೋಡಿ ಇದೊಂಥರ ಬೇರೆನೇ ಇದೆ ಲಿಂಗ. ಇದು ಕೇದಾರೇಶ್ವರ. ಎಲ್ಲ ಬೇರೆ ಬೇರೆ ಥರನೇ ಇದೆ ಲಿಂಗಗಳು. ಒಂದೊಂದು ಇದರಲ್ಲಿ ಒಂದೊಂದು ಥರ ಲಿಂಗಗಳಿದೆ ನೋಡಿ. ಇದೊಂಥರ ಇದೆ ಕೃಷ್ಣೇಶ್ವರ.
ಇದ್ದರೆ ಮಾತ್ರ ಎಲ್ಲ ನಡೀತದೆ. ಕಣ್ಣು ನೋಡ್ತದೆ, ಬಾಯಿ ಮಾತಾಡ್ತದೆ, ಎಣಕ್ಕೆ ಎಲ್ಲನೂ ಇರ್ತದೆ, ಕಣ್ಣು ಕಿವಿ ಎಲ್ಲ ಇರ್ತದೆ.
ಈ ಪುಣ್ಯ ಸ್ಥಳಕ್ಕೆಲ್ಲ ಹೋದವರೇ ಪುಣ್ಯವಂತರು.
ಇದು ನೋಡಿ, ಲೈಟಿಂದಾನೇ ಲಿಂಗ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
तशा ना कितले हुन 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 हीट चलते हम.
ನೋಡಿ, ಎಲ್ಲ ಲಿಂಗ ದರ್ಶನ ಆಯಿತು. ನೋಡಿ, ಈ ಥರ ಇದೆ ದೇವಸ್ಥಾನ ಎಲ್ಲ. ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಹೇಗನಿಸ್ತು ನಿಮಗೆ ವಿಡಿಯೋ? ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.